ಹಾಯ್ ಫ್ರೆಂಡ್ಸ್, ನಾನಿವತ್ತು ಬೆಣ್ಣೆ ಕಾಯಿಸೋದು ಹೇಗಂತ ತೋರಿಸ್ತೀನಿ. ಬೆಣ್ಣೆ ತೆಗೆದದ್ದು ತೋರಿಸ್ತೀನಿ. ಹೆಂಗೆ ಒಂದು ಲೀಟ್ರ್ ಹಾಲಿನಾಗ ಡೈಲಿ ಈ ರೀತಿ ಕಾಸಿದರೆ ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇದೆಯಾ ಅಂದ್ಕೊಂಡಿದ್ದೀನಿ. ಈ ರೀತಿ ಒಂದು ಲೀಟ್ರ್ ಹಾಲಿಂದ ಇಷ್ಟು ದಪ್ಪ ಕೆನೆ ಬರ್ತದೆ. ದಿನಾ ನಾನು ತೆಗಿತೀನಿ. ಒಂದು ಎಂಟು ದಿನ ಎಂಟು ದಿನ ಹತ್ತು ದಿನ ಹಿಂಗೆ ತೆಗಿತೀನಿ. ಚೆಂದಾಗೆ ಎರಡು ಸರ್ತಿ ಕಾಸಿ ಒಂದೇ ಲೀಟ್ರ್ ಹಾಲು, ಡೈಲಿ ಒಂದು ಲೀಟ್ರ್ ಹಾಲು. ಅದು ಮನೆ ಹಾಲಲ್ಲ, ಡೈರಿ ಹಾಲು. ಇಲ್ಲಿ ನಮ್ಮ ಲೋಕಲ್ ಡೈರಿ ಒಳಗಿನ ಹಾಲು. ಒಳ್ಳೆ ಹಾಲು ಕೊಡ್ತಾರೆ, ಚಲೋ ಕೊಡ್ತಾರೆ, ಗಟ್ಟಿಯಾಗಿರ್ತವೆ ಹಾಲು. ನಾನು ಮನೆಯಲ್ಲೇ ಕೆನೆ ತೆಗೆದು ಹಾಲು ಕಾಸಿ ಕೆನೆ ತೆಗೆದು ಬೆಣ್ಣೆ ತೆಗೆದು ತುಪ್ಪ ಮಾಡ್ಕೋತೀನಿ. ಅದನ್ನು ಕಟ ಕಟಿಯೋದು, ಅದು ಕಟಿಯೋದು ಅಂದರೆ ಮಿಕ್ಸಿಗೆ ಹಾಕಿ ರುಬ್ಬಿ ಬಿಡ್ತೀನಿ. ಅದು ನಾನು ವಿಡಿಯೋ ಮಾಡಲಿಲ್ಲ. ಈಗ ಬೆಣ್ಣೆ ತೆಗೆದುಬಿಟ್ಟಿದ್ದೀನಿ. ಆ ಬೆಣ್ಣೆನ ತೋರಿಸ್ತೀನಿ ನಿಮಗೆ. ಈ ರೀತಿ ಇಷ್ಟೊಂದು ಕೆನೆ ಬರ್ತದೆ ದಿವಸ. ಇದು ಇದು ಪಾತ್ರೆ ಏನೈತಿಲ್ಲ, ಇದು ತುಂಬಿರ್ತೈತಿ. ಇದು ತುಂಬ ತುಂಬಿಂದ ಅಂದರೆ ಎಂಟು ದಿನ ಹತ್ತು ದಿನ ತೆಗಿತೀನಿ ನಾನು. ಅದನ್ನು ಹೆಂಗೆ ಬೆಣ್ಣೆ ಎಷ್ಟು ಬೆಣ್ಣೆ ತೆಗೆದೆ ಅಂತ ತೋರಿಸ್ತೀನಿ. ಒಂದು ಎರಡುನೂರ ಐವತ್ತು ಕೆ ಗ್ರಾಮ್ನಷ್ಟು ಬಂದಿದೆ, ಇನ್ನೂರ ಐವತ್ತು ಗ್ರಾಮ್ನಷ್ಟು ಬಂದಿದೆ ಬೆಣ್ಣೆ. ಇದು ಬೆಣ್ಣೆ ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ. ಒಂದು ಇನ್ನೂರ ಐವತ್ತು ಗ್ರಾಮ್ನಷ್ಟು ಬೆಣ್ಣೆ ಬಂದಿದೆ. ಎಂಟು ದಿನ ಹತ್ತು ದಿನ ತೆಗೆದ್ರೆ ಇಷ್ಟು ಬೆಣ್ಣೆ ಬರ್ತದೆ. ಇದನ್ನು ನಾನೀಗ ಕಾಯಕಿಡ್ತೀನಿ. ಕಾಯಿಸಿ ತುಪ್ಪ ಮಾಡಿ ತೋರಿಸ್ತೀನಿ. ತುಪ್ಪ ಕಾಯ್ಸಕ್ಕಿಟ್ರೆ ತುಪ್ಪ ಆಗುತ್ತೆ, ತೋರಿಸ್ತೀನಂತ. ಮತ್ತು ಇನ್ನೊಂದು ವಿಷಯ ಫ್ರೆಂಡ್ಸ್, ಈ ರೀತಿ ಕೆನೆ ಬರ್ತದಲ್ಲ, ದಪ್ಪಗೆ ರೊಟ್ಟಿ ಥರ ಕೆನೆ ಬಂದಿರ್ತದೆ. ಇದನ್ನು ನಾನು ದಿವಸ ತೆಗೆದು ಇದಕ್ಕೊಂದಿಷ್ಟು ಮೊಸರು ಹಾಕ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಅಂದರೆ ಹೆಪ್ಪ ಹಾಕಿಬಿಡ್ತೀನಿ ಹೆಪ್ಪ ಹಾಕಿಬಿಡ್ತೀನಿ. ಅದು ಒಂದು ವಾರ ಅನ್ನೋದ್ರೊಳಗನೆ ಇದು ಏನಾಗ್ತದೆ, ತುಂಬ್ತದೆ ಇದು ಬಾ ಪಾತ್ರೆ. ಈ ತುಂಬಿಂದ ಒಂದು ಎಂಟು ದಿನ ಹತ್ತು ದಿನ ಹತ್ತು ದಿವ್ಸಕ್ಕೊಮ್ಮೆ ತೆಗಿತೀನಿ ನಾನು. ಒಂಬತ್ತು ದಿವಸ ಎಂಟು ದಿವಸ ಈಗ ತೆಗೆದು ಫ್ರಿಜ್ಜಲ್ಲಿ ಇಟ್ಟುಬಿಟ್ಟಿರ್ತೀನಿ. ಅದನ್ನು ಈಗ ಬೆಣ್ಣೆ ತೆಗೆದದ್ದನ್ನು ಕಾಯ್ಸಾಕಿಟ್ಟಿದ್ದೀನಿ. ನೋಡಿ, ಕಾಯ್ತಾ ಇದೆ, ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ.
ಎಷ್ಟು ತುಪ್ಪ ಬರ್ತದೆ, ಆಮೇಲೆ ತಿಂಗಳಿಗೆ ಎಷ್ಟು ಸರ್ತಿ ತೆಗಿತೀನಿ, ಎಷ್ಟು ಎಷ್ಟು ತುಪ್ಪ ನಮ್ಮ ಮನೆಗೆ ಆಗುವಷ್ಟು ತುಪ್ಪ ನಾನು ಮನೆಯಲ್ಲೇ ಮಾಡ್ಕೋತೀನಿ ನೋಡಿ. ಮತ್ತು ಫ್ರೆಂಡ್ಸ್, ಇದ್ರ ತುಂಬ ಮಜ್ಜಿಗೆ ಬಂದಿತ್ತು. ನಾನು ನಮ್ಮ ಯಜಮಾನರು ಕುಡ್ದಿದ್ದೀವಿ. ರುಚಿಯಾಗಿರ್ತದೆ ಮಜ್ಜಿಗೆ, ಅದೇನು ಕೆಟ್ಟರೆಲ್ಲ ಏನೂ ಇಲ್ಲ, ಸಪ್ಪಗಿರ್ತದೆ, ಹಾಲು ಥರ ಗಟ್ಟಿಯಾಗಿರ್ತದೆ, ಏನೂ ಆಗಿರಂಗಿಲ್ಲ. ನಾವು ಮನೆಗೆ ಬಳಸ್ತೀವಿ ಇದನ್ನು. ಉಪ್ಪು ಜೀರಿಗೆ ಹಾಕ್ಕೊಂಡು ಕುಡಿತೀವಿ, ಇಲ್ಲ ಅದು ಇನ್ನೊಂದು ಥರ ಒಗ್ಗರಣೆ ಹಾಕಿ ಮಜ್ಜಿಗೆ ಮಾಡಿರ್ತೀವಿ, ಅದು ಅದನ್ನಾರ ಮಾಡ್ಕೊಂಡು ಕುಡಿತೀವಿ, ಇಲ್ಲ ಸಪ್ಪನ್ ಮಜ್ಜಿಗೆನೇ ಕುಡಿತೀವಿ, ಉಪ್ಪು ಸಕ್ಕರೆ ಹಾಕ್ಕೊಂಡು. ಒಳ್ಳೆ ಗಟ್ಟಿಯಾಗಿರ್ತದೆ ಮಜ್ಜಿಗೆ. ಈಗ ಎರಡು ಗ್ಲಾಸ್ ಕುಡ್ದೀವಿ ನಾನು ನಮ್ಮ ಮನೆಯವರು. ಮನೆಗೊಬ್ಬರು ಗೆಸ್ಟ್ ಬಂದಿದ್ದರು, ಅವ್ರಿಗೊಂದು ಗ್ಲಾಸ್ ಕೊಟ್ಟೆ. ಕಡಿಮೆ ಉಳಿದಿದೆ, ಕಡಿಮೆ ಆಗಿದೆ. ಮೂರು ಜನ ಕುಡಿದು ಅಷ್ಟು ಉಳಿದಿದೆ. ಮತ್ತು ಈ ಕಡೆ ಇದ್ದರೆ ಬೆಣ್ಣೆ ಕುದೀತಾ ಇದೆ. ಇದು ಹಿಂಗೆ ತಿರುವುತ್ತಾ ಇರಬೇಕು. ಹೀಗೆ ಕುದಿ ಹತ್ತಿದೆ ಈಗ. ದೊಡ್ಡವ್ರಿಗೆ ಆದರೆ ಗೊತ್ತಿರುತ್ತೆ, ಚಿಕ್ಕ ಚಿಕ್ಕವ್ರಿಗೆ ಗೊತ್ತಿರಂಗಿಲ್ಲಲ್ಲ. ಹಾಲು ಕಾಸಿ ಕೆನೆ ತೆಗೆದು ಹೆಪ್ಪಾಕಿ ದಿನ ದಿನ ತಂಪನ್ ಕೆನಿನ ತೆಗಿಬೇಕು. ಅದನ್ನು ಬಿಸಿ ಹಾಲಿದ್ದಾಗ ತೆಗಿಬಾರ್ದು. ಎರಡು ಸರ್ತಿ ಕಾಸಿ ಅದು ತಣ್ಣಗಾದ ಮೇಲೆ ಫ್ರಿಜ್ಜಲ್ಲಿಟ್ಟರೆ ರೊಟ್ಟಿ ಎಷ್ಟು ದಪ್ಪ ಕೆನೆ ಬರ್ತದೆ. ಆ ಕೆನಿನ ದಿನ ಶೇಖರಣೆ ಮಾಡಿ ಎಂಟು ದಿನದ್ದು ಹತ್ತು ದಿನದ್ದು ತೆಗೆದಿಟ್ಟರೆ ಈ ರೀತಿ ತುಪ್ಪ ಮಾಡ್ಕೋಬೋದು ಮನೆಯಲ್ಲಿ. ಈಗೀಗ ಏನು ಮನೆ ಮಾಡಿರ್ತೀರಲ್ಲ ಹೊಸ ಜನ್ರೇಷನ್ ಜನ, ಅವರು ನೋಡಿ ಕಲ್ತ್ಕೋಬೋದು. ಮಕ್ಕಳಿಗೆ ಮನೆಯಲ್ಲೇ ರೊಟ್ಟಿಗೆ, ಚಪಾತಿಗೆ, ಬ್ರೆಡ್ಡಿಗೆ ಬೆಣ್ಣೆ ಆಗುತ್ತೆ. ನಾವಂತೂ ರೊಟ್ಟಿಗೆ ಚಪಾತಿಗೆ ಹಚ್ಕೊಂಡು ತಿಂತೀವಿ. ಈ ಬ್ರೆಡ್ ತಂದು ತಿಂತಿರ್ತಾರಲ್ಲ, ಬ್ರೆಡ್ಡಿಗಾಗುತ್ತೆ ಮಕ್ಕಳಿಗೆ ಹಚ್ಕೊಡೋಕ್ಕೆ. ಟೋಸ್ಟ್ ಮಾಡಿ, ಬ್ರೆಡ್ನ ಟೋಸ್ಟ್ ಮಾಡಿ. ಇದು ಇನ್ನೊಂದು ಸ್ವಲ್ಪ ಕುದಿಬೇಕು. ಕುದ್ದು ಕಲರ್ ಬರುತ್ತೆ ನೋಡಿ. ಹೀಗೆ ಕುದ್ದು ಕುದ್ದು ಅದು ಬೆಣ್ಣೆ ಹೋಗಿ ತುಪ್ಪ ಆಗಬೇಕು.
ನಾವು ಒಂದು ಲೀಟ್ರ್ ಹಾಲಲ್ಲಿ ಮನೆಗಾಗುವಷ್ಟು ನಮಗೆ ಬಳಸೋವಷ್ಟು ತುಪ್ಪ ಮನೆಯಲ್ಲೇ ಮಾಡ್ಕೊತೀವಿ. ಅದಕ್ಕೆ ಇದನ್ನು ತೋರಿಸ್ಬೇಕು ಅಂತ ಅನಿಸ್ತು ನನಗೆ, ಅದಕ್ಕೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಚಿಕ್ಕವ್ರಿಗೆ ಗೊತ್ತಿರಲಿಲ್ಲ ಅಂತಂದರೆ ಮಾಡ್ಕೋಬೋದು ಈ ರೀತಿ. ಮನೆಯಲ್ಲೇ ಹುಡುಗರಿಗೆ ಆಗುತ್ತೆ ತುಪ್ಪ, ಬೆಣ್ಣೆ, ನಿಮಗೆ ಕುಡಿಯೋಕ್ಕೆ ಮಜ್ಜಿಗೆ. ನೋಡಿ ಫ್ರೆಂಡ್ಸ್, ಮತ್ತು ಬೆಣ್ಣೆಕಾಯಿ ಇಡುವಾಗ ಸಿಮ್ಮಲ್ಲೇ ಇಡಬೇಕು ಗ್ಯಾಸನ್ನ, ಫುಲ್ ಜೋರು ಇಡಬಾರ್ದು ಉರಿ. ಒಂಥರ ಯೆಲ್ಲೋ ಕಲರಿಗೆ ಬರ್ತಾ ಇದೆ ಇದೀಗ, ಚೂರು ಆಗ್ಬೇಕಷ್ಟೆ. ಹ್ಞೂ ಉರಿನ ಜೋರು ಮಾಡ್ಕೊಳ್ಳೇಬಾರ್ದು, ಸಿಮ್ಮಲ್ಲೇ ಆಗ್ಬೇಕಿದು ಬೆಣ್ಣೆಯಿಂದ ತುಪ್ಪ. ನೋಡಿ ಆಗ್ತಾ ಇದೆ ಈಗ. ನಾನೀಗ ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಮತ್ತು ಇದಕ್ಕೆ ಒಂದೆರಡು ಹಳ್ಳು ಉಪ್ಪು, ಉಪ್ಪಿರುತ್ತಲ್ಲ ಹಳ್ಳುಪ್ಪು, ಅದನ್ನು ಈಗ ನೀರಲ್ಲಿ ಅದ್ಕೊಂಡು ಸ್ವಲ್ಪ ನೀರಲ್ಲಿ ಅದ್ಕೊಂಡು ಹಿಂಗೆ ಒಗ್ಗರಣೆ ಹಾಕಿಬಿಡ್ಬೇಕು, ಮುಚ್ಚಿ ಬಿಡಬೇಕು. ಮತ್ತು ಒಂದೆರಡು ವೀಳ್ಯದೆಲೆ ಇದ್ದರೆ ವೀಳ್ಯದೆಲೆ ಹಾಕೋಬೋದು. ಇದು ನಮ್ಮ ಮನೆ ಗಾರ್ಡನ್ದಲ್ಲೇ ಇತ್ತು, ಪಟ ಪಟ ಅಂತ ಸಿಡಿಯುತ್ತೆ ಅದು, ಅದಕ್ಕೆ ಮುಚ್ತಾ ಇದ್ದೀನಿ ನಾನು. ನೋಡಿ ಫ್ರೆಂಡ್ಸ್, ಇದು ಮೊದಲನೇ ತಕ್ಕೊಂಡದ್ದು ತುಪ್ಪ. ಇದು ಭರಣಿಲಿ ಈಗ ತೆಗೆದದ್ದನ್ನು ತೋರಿಸ್ತೀನಂತ. ಇಷ್ಟಾಗಿದೆ, ಇಷ್ಟು ಒಂದು ಪಾವು ಕೆ ಜಿ ಅಷ್ಟು ತುಪ್ಪ ಆಗಿದೆ. ಎರಡು ನೂರ ಐವತ್ತು ಗ್ರಾಮ್ನಷ್ಟು ತುಪ್ಪ ಬಂದಿದೆ ಎಂಟು ಹತ್ತು ದಿನಕ್ಕೆ. ಇದನ್ನು ನಾನೀಗ ಇದಕ್ಕೆ ಹಾಕ್ಕೊಂಡ್ಬಿಡ್ತೀನಿ ನೋಡಿ. ಇದು ಕೆಂಪಗೆ ಇದ್ದದ್ದು ಅದು ಅದು ಏನೋ ಅಂತಾರೆ ಅದಕ್ಕೆ, ಹೆಡಸನ ಅಂತಾರೆ. ಅದಕ್ಕೆ ಏನಾಗೋದಿಲ್ಲ ಅದು ತಿಂದರೆ, ಹಿಪ್ಪೆ ಥರ ಇರುತ್ತೆ ಅದು. ಅದು ಕಾಸಿದ ಕೂಡಲೇ ಕೆಂಪಾಗುತ್ತದು.
ನೋಡಿ, ಒಂದು ತಿಂಗಳಿಗಾಗುವಷ್ಟು ತುಪ್ಪ ನಾನು ಮನೆಯಲ್ಲೇ ಮಾಡ್ಕೊಂಡ್ಬಿಡ್ತೀನಿ. ಇನ್ನು ಅದು ಮೊದಲು ತೋರಿಸಿದ್ನಲ್ಲ, ಅದನ್ನು ಬಳಸೀವಿ ದಿನ ಊಟಕ್ಕೆ, ಅದರೊಳಗೇನೆ ಹಾಕ್ಕೊತೀನಿ ನಾನು. ಒಂದು ತಿಂಗಳಿಗೆ ಇಷ್ಟು ತುಪ್ಪ. ನೋಡಿ, ನಾನು ಮನೆಯಲ್ಲೇ ತುಪ್ಪ ಮಾಡ್ಕೊಳ್ಳೋದನ್ನು ತೋರಿಸಿದ್ದೀನಿ. ಯಾರು ಸಬ್ಸ್ಕ್ರೈಬ್ ಮಾಡಲಾರ್ದೆ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ ನನಗೆ ಪ್ಲೀಸ್. ನಮಸ್ಕಾರ. ಇದಕ್ಕೇನದ ಒಂಚೂರ ಸಕ್ಕರೆ ಹಾಕ್ಕೊಂಡ್ಬಿಟ್ರೆ ಇದು ಒಂಥರ ಕವಾ ಥರ ಆಗುತ್ತೆ. ಇದು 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 ಇದೇನಿದೆಯಲ್ಲ ಕೆಂಪಗಿದ್ದದ್ದು, ಇದು ಕವಾ ಥರ ಬರುತ್ತೆ. ಇದು ಒಂದು ಚಮಚ ಎರಡು ಚಮಚ ಸಕ್ಕರೆ ಹಾಕೊಂಡ್ಬಿಟ್ರೆ ಕವಾ ಥರ. ಎಷ್ಟು ತುಪ್ಪ ಬಂದಿದೆ ನೋಡಿ, ಕಾಣಿಸ್ತಾ ಇದೆಯಾ? ಒಂದು ಭರಣಿ ಫುಲ್ಲು, ಅಂದ್ರೆ ಒಂದು ತಿಂಗಳಲ್ಲಿ ಮೂರು ಸರ್ತಿ ತೆಗ್ದೀನಿ ನಾನು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ನಮಸ್ಕಾರ.